ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ವಿಧೇಯಕವನ್ನ ತರೋದಕ್ಕೆ ಕ್ಯಾಬಿನೆಟ್ನಲ್ಲಿ ಸಮ್ಮತಿ ಸೂಚಿಸಲಾಗಿದೆ. ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧೇಯಕ ತರಲು ಕ್ಯಾಬಿನೆಟ್ನಲ್ಲಿ ಸಮ್ಮತಿಯನ್ನ ಸೂಚಿಸಲಾಗಿರುವಂಥದ್ದು. 1 ಕೋಟಿವರೆಗಿನ ಕಾಮಗಾರಿಗಳಲ್ಲಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹಿಂದುಳಿದ ವರ್ಗಗಳಿಗೆ ಮಾತ್ರ ಇದ್ದಂತಹ ಕಾಮಗಾರಿ ಮೀಸಲಾತಿ ಇದು. ಸದ್ಯ ಮುಸ್ಲಿಂ ಸಮುದಾಯಕ್ಕೂ ಕೂಡ ಈ ಒಂದು ಮೀಸಲಾತಿ ವಿಸ್ತರಣೆ ಆಗಲಿದೆ. Sc,Stಗೆ 1 ಕೋಟಿ ಬದಲು 2 ಕೋಟಿ ಮೀಸಲಾತಿ ನೀಡುವುದಕ್ಕೆ ಕ್ಯಾಬಿನೆಟ್ನಲ್ಲಿ ಸಮ್ಮತಿ ಸೂಚಿಸಲಾಗಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. Sc,St ಸಮುದಾಯಕ್ಕೆ 2 ಕೋಟಿವರೆಗೂ ಕೂಡ ಮೀಸಲಾತಿ ಸಿಗಲಿದೆ. ವಿಧೇಯಕವನ್ನ ಇದೇ ಅಧಿವೇಶನದಲ್ಲಿ ಮಂಡಿಸೋದಕ್ಕೆ ಸಂಪುಟ ಅನುಮೋದನೆಯನ್ನ ಕೂಡ ನೀಡಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಹಿಂದುಳಿದ ವರ್ಗಗಳಿಗೆ ಮಾತ್ರ ಇದ್ದಂತಹ ಕಾಮಗಾರಿ ಮೀಸಲಾತಿ ಇನ್ನು ಮುಂದೆ ಮುಸ್ಲಿಮರಿಗೂ ಕೂಡ ವಿಸ್ತರಣೆ ಆಗಲಿದೆ. ಅದು ಕೂಡ Sc,Stಗೆ 1 ಕೋಟಿ ಬದಲು ಇತ್ತ 2 ಕೋಟಿ ಮೀಸಲಾತಿಯನ್ನ ವಿಸ್ತರಣೆ ಮಾಡಲಾಗಿದೆ. ಹಾಗೆ ಇದು ಮುಸ್ಲಿಮರಿಗೂ ಕೂಡ 2 ಕೋಟಿ ಅನ್ವಯ ಆಗಲಿದೆಯಾ ಏನು ಎತ್ತ ಅನ್ನೋದರ ಕುರಿತು ಇನ್ನಷ್ಟೇ ಕಾದು ನೋಡಬೇಕು. ಒಟ್ಟಾರೆ ಈ ಹಿಂದೆ ಇದ್ದಂತಹ 1 ಕೋಟಿ ಬದಲು ಈಗ 2 ಕೋಟಿವರೆಗಿನ ಕಾಮಗಾರಿಗಳಲ್ಲಿ ಮೀಸಲಾತಿಗೆ ಈಗ ಅನುಮೋದನೆ ನೀಡೋದಕ್ಕೆ ಇದೇ ಅಧಿವೇಶನದಲ್ಲಿ ಮಂಡನೆ ಮಾಡೋದಕ್ಕೆ ನಿರ್ಧರಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.